ಸೇರ್ಬೇಕು ಅಥವಾ ಮೂರನೇ ಶಕ್ತಿ ಮಾಡ್ಬೇಕು, ಪ್ರವಾಸ ಮಾಡ್ತಾ ಇದೀವಿ. ಜನರ ಅಭಿಪ್ರಾಯ ಕೇಳಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ನಿನಗೆ ಸ್ಥಾನ ಸಿಕ್ಕಿರ್ಬೋದು, ಮಾನ ಮುಖ್ಯ. ಜನರ ಮಧ್ಯದಲ್ಲಿ ಇವತ್ತು ನಿನ್ ಮಗನೇ ನಿಲ್ಲಿಸ್ಕೊಂಡು ನೀನ್ ಊರಾಗ ನೀನ್ ಸೋತೆ, ಏನ್ ಬಂತು?
ಕಳೆದ ಉಪಚುನಾವಣೆಯಲ್ಲೂ ನಿಮ್ಮ ಮಗ ಬಹಳ ಟಿಕೆಟ್ ಸಿಗಲಿಲ್ಲ.
ಅದು ಕಾಂಗ್ರೆಸ್ ಕೇಳ್ಬೇಕು ನೀವು.
ಈಗ ಮೂರು
ಕಾಂಗ್ರೆಸ್ ನಲ್ಲಿ ಏನದ ಅಂದ್ರೆ ಅದು ಅವರು ತೀರ್ಮಾನ ಮಾಡಿದ್ದು, ಅದ್ರ ಬಗ್ಗೆ ನಾ ಏನು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ. ಇವತ್ತು ಜನರ ಮಧ್ಯೆ ನೀವು ಇರ್ರಿ, ಜನರ ಮಧ್ಯೆ ಕೆಲಸ ಮಾಡ್ರಿ, ಜನ ನಿಮಗೆ ಸಹಕಾರ ಕೊಡ್ತಾರೆ.
ಸರ್, ಅಧಿಕೃತವಾಗಿ ಇಂತಹದೇ ಒಂದು ಪಕ್ಷ
ಇನ್ನು ತೀರ್ಮಾನಕ್ಕೆ ಬಂದಿಲ್ಲ. ಕಾಂಗ್ರೆಸ್ ಸೇರ್ಬೇಕು ಅಥವಾ ಮೂರನೇ ಶಕ್ತಿ ಮಾಡ್ಬೇಕು, ಪ್ರವಾಸ ಮಾಡ್ತಾ ಇದೀವಿ. ಜನರ ಅಭಿಪ್ರಾಯ ಕೇಳಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಬಸವರಾಜ ಬೊಮ್ಮಾಯಿ ಅವರನ್ನು ಕೂಡ ಕರೆದ್ವಿ ಸರ್.
ಅದಿಷ್ಟೇ, ಬಿಜೆಪಿ ಬಸವರಾಜ ಬೊಮ್ಮಾಯಿ ಎಸ್ ಆರ್ ಬೊಮ್ಮಾಯಿಗಲ್ಲ, ನಿನಗೆ ಸ್ಥಾನ ಸಿಕ್ಕಿರ್ಬೋದು, ಮಾನ ಮುಖ್ಯ. ಜನರ ಮಧ್ಯದಲ್ಲಿ ಇವತ್ತು ನಿನ್ ಮಗನೇ ನಿಲ್ಲಿಸ್ಕೊಂಡು ನೀನ್ ಊರಾಗ ನೀನ್ ಸೋತೆ, ಏನ್ ಬಂತು, ಯಾಕೆ ಹಿಂಗಾಯ್ತು? ಅವಲೋಕನ ಮಾಡಿ. ಬಿಜೆಪಿ ಜನ ಈ ಭಾಗದ ಜನ ಒಪ್ಪಲ್ಲ. ಕಾಂಗ್ರೆಸ್ ವೀಕ್ ಆಗಿರೋದ್ರಿಂದ, ಜನತಾ ಪಾರ್ಟಿ ಇಲ್ದಿರೋದ್ರಿಂದ ವಿಧಿ ಇಲ್ಲದೆ ಇವತ್ತು ಬಿಜೆಪಿ ಬೆಳೀತು. ಇಲ್ಲಿ ಜನತಾದಳ ಬೆಳೆದಿರ್ತಿದ್ರೆ ಬಿಜೆಪಿ ಎಲ್ಲ ಅವರ ಅಪ್ಪ ಕೂಡ ಬರ್ತಿರ್ಲಿಲ್ಲ. ಇವತ್ತು ಯಡಿಯೂರಪ್ಪ ಅಳ್ತದಾನ. ಕಾರಣ ಶರಣರಿಗೆ ಇವತ್ತು ಬಿಜೆಪಿ ಜಾಗ ಇಲ್ಲ. ಬಸವಣ್ಣನ ದಬದಂತ ಮಂದಿ ಬಸವ ತತ್ವ ಒಪ್ಕೋತಾರ ಅವರು. ಆದ್ರಿಂದ ಇದು ಬಿಜೆಪಿ ಕರ್ನಾಟಕದ ಸಂಸ್ಕೃತಿಗೆ ಒಗ್ಗುವಂತದ್ದಲ್ಲ. ಆದ್ರಿಂದ ಬಸವರಾಜ ಬೊಮ್ಮಾಯಿಯವರು ನನ್ನ ಆತ್ಮೀಯ ಸ್ನೇಹಿತ, ಇವತ್ತು ಅದೇ ವಿಶ್ವಾಸ ನಾವ್ ಇಟ್ಕೊಂಡಿದ್ದೀವಿ. ವಾಲಿಯವರು, ಚೆನ್ನಪ್ಪ ವಾಲಿಯವ್ರ ಜೊತೆ ಕೆಲಸ ಮಾಡಿದ್ದೀವಿ. ಹಾವೇರಿಯ ಅನೇಕ ಜನರು, ಹಳ್ಳಿಕೆರೆ ಗುದ್ಲಪ್ಪನವರು, ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಇವತ್ತು ಇಡೀ ಬಾಂಬೆ ಕರ್ನಾಟಕದಾಗ ಒಂದು ದೊಡ್ಡ ನಾಯಕರನ್ನ ಕೊಟ್ಟಂತ ಭಾಗ ಇದು. ನಾಡಗೌಡರು, ಎಸ್ ಆರ್ ಕಂಟಿಯವರು, ಬಿ ಡಿ ಜತ್ತಿಯವರು, ಎಂತೆಂಥವ್ರಿಗೆ ನಾಯಕತ್ವ ಕೊಟ್ಟದ ಇವತ್ತು. ಇವತ್ತ ಜನ ಇವತ್ತಿಲ್ಲ, ಅವ್ರ ಮಕ್ಕಳು ಇವತ್ತು ಹೊರಗೆ ಬರ್ಬೇಕು. ಅದನ್ನ ತರ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಕೇಂದ್ರದಲ್ಲಿ ಕೊಡ್ತಕ್ಕಂಥ ದುಡ್ಡು ಕೊಡ್ತಾ ಇಲ್ಲ, ಅದು ಒಂದು ಸತ್ಯ. ಆ ದುಡ್ಡು ತಗೊಳ್ತಕ್ಕಂಥದ್ರಲ್ಲಿ ಇಪ್ಪತ್ತಾರು ಜನ ಬಿಜೆಪಿ ಎಂ ಪಿಗಳು ಮಹಾರಥರು ಆರಿಸಿ ಬಂದವ, ಬಾಯಿ ಮುಚ್ಕೊಂಡು ಕೂತಿರ್ತಾವ ಪಾರ್ಲಿಮೆಂಟ್ದಾಗ. ಮೋದಿ ಹತ್ರ ಮಾತಾಡಕ್ ಶಕ್ತಿ ಇಲ್ಲ. ಇಲ್ಲೇನದ ಇವರು ಆ ಭಾಗ್ಯ ಈ ಭಾಗ್ಯ ಮಹಾಭಾಗ್ಯ ಅಂತ ಡೆಗರಾಗ ದುಡ್ಡಿಲ್ಲ. ಹಾಗಾಗಿ ನಾನು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಇದ್ದಾಗ ನಾಲ್ಕು ಬಡ್ಜೆಟ್ ಕೊಟ್ಟಿದ್ವಿ. ಈ ಮಧ್ಯಾಹ್ನದ ಊಟ, ಸೊಸೈಟಿ ಹತ್ತು ಕಿಲೋ ಅಕ್ಕಿ ಇದೆಲ್ಲ ಕೊಟ್ಟರು ಕೂಡ ಸರ್ಪ್ಲಸ್ ಬಡ್ಜೆಟ್ ಇರ್ತದೆ.
ಆದ್ರಿಂದ ಎಲ್ಲೋ ಒಂದ್ ಕಡೆ ಎಡವಿದೀವಿ ನಾವು. ಆದ್ರಿಂದ ಮಾನ್ಯ ಸಿದ್ದರಾಮಯ್ಯವ್ರಿಗೆ ಹೇಳ್ತೇನೆ, ಟೀಮ್ ಸೆಟ್ರೇಟ್ ಮಾಡಿ ಒಳ್ಳೆ ಮಂತ್ರಿಗಳನ್ನ ಹಾಕೊಳ್ಳಿ, ಕೆಲಸ ಮಾಡೋರನ್ನ ಹಾಕಿ, ಬಾಜಾ ಬಾರ್ಸೋರನ್ನ ಹಾಕೊಂಡ್ರೆ ಪ್ರಯೋಜನ ಆಗಲ್ಲ. ಇವತ್ತೊಂದು ಮಂತ್ರಿ ಮಂಡಲ ಅಂದ್ರೆ ಟೀಮಲ್ಲಿ ನೋಡಿದ್ರೆ ಜನ ಮಂತ್ರಿ ಹೋದ್ರೆ ಎದ್ದು ನಿಂತ್ಕೋಬೇಕು. ಈ ಮಂತ್ರಿ ಹೋದ್ರೆ ಮಾರಿ ತಿರ್ಸ್ಕೊಂಡು ಹೋಗ್ತಾರೆ, ಏನ್ ಅದೇ ಮಾರಿ ಎಲ್ಲಿಂದ ಹಚ್ಚಿದಿ, ವೇಸ್ಟ್ ಗಿರಾಕಿ ಇದು ಅಂತ ಹೇಳಿ. ಹಾಗಿರ್ತಕ್ಕಿಂತ ಪಂಚರ್ ಆಗಿರೋ ಟೈರಿಗೆ ರಿವೈಟ್ ಮಾಡೋ ಬದಲು ಹೊಸ ಟೈರ್ಗಳು ಹಾಕೊಂಡು ಗಾಡಿ ಚೆನ್ನಾಗಿ ಓಡಿಸಿ, ಇದೇ ನಮ್ಮ ಸಿದ್ದರಾಮಯ್ಯ ಕೊಡೋ ಸಲಹೆ.
ತಮ್ಮ ಮುಂದಿನ ರಾಜಕೀಯ ಹಾವೇರಿ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಸರ್.
ಅಂತಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ನಾನು ಪ್ರವಾಸ ಶುರು ಮಾಡ್ತಾ ಮಾಡಿದ್ದೀನಿ. ಹಾವೇರಿ ಜಿಲ್ಲೆಯಲ್ಲಿ ಮಾತ್ರ ಇವತ್ತು ಒಂದು ಯೂನಿವರ್ಸಿಟಿ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು we are at it. And ಇದನ್ನ ಹಾವೇರಿ ಜಿಲ್ಲೆಗೆ ನಾನು ಈ- ಈ ಜಿಲ್ಲೆಯಲ್ಲಿ ಹುಟ್ಟಿರೋದ್ರಿಂದ ನಾ ಕೊಡ್ತಕ್ಕಂಥ ಕೊಡುಗೆ ಏನು ಅಂತ ಹೇಳಿದ್ರೆ ವಿದ್ಯಾದಾಸೋಹ, ಅನ್ನದ ದಾಸೋಹ. ನನ್ನ ಮಗನಿಗೂ ಹೇಳಿದ್ದೀನಿ, ಇನ್ಮೇಲೆ ಇಲ್ಲೇ ಕ್ಯಾಂಪ್ ಮಾಡ್ರಿ, ಇಲ್ಲೇ ಇರ್ರಿ, ನೀವು ಇಲ್ಲೇ ಕೆಲಸ ಜನರ ಸೇವೆ ಮಾಡ್ಕೊಂಡಿರ್ರಿ ಅಂತ. ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅಂತ ದೊಡ್ಡದಲ್ಲ, ವಿಧಾನಸೌಧದಲ್ಲಿ ಜಾಗ ಗಳಿಸೋದಲ್ಲ, ಜನರ ಮನಸ್ಸಿನಲ್ಲಿ ಜಾಗ ಗಳಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಶಾಶ್ವತವಾದಂತ ಜಾಗ.